ಓಂ ಶಿವೋಹಂ ಓಂ ಶಿವೋಹಂ. ಇಲ್ಲಿ ಒಬ್ಳು ಬಸ್ ಹತ್ತದ್ಲಂತೆ. ಬಸ್ ಹತ್ಬಿಟ್ಲು, ಮಳೆ ಶುರುವಾಯಿತು. ಮೈಸೂರಿಗೆ ಟಿಕೆಟ್ ತಗೊಂಡ್ಲು. ಮೈಸೂರಿಗೆ ಟಿಕೆಟ್ ತಗೊಂಡಾದ್ಮೇಲೆ ಮೈಸೂರಿಗೆ ಹೋಯ್ತು ಬಸ್ಸು. ಬಸ್ ಸ್ಟ್ಯಾಂಡ್ ನಿಂತ್ಕಂತು. ಕಂಡಕ್ಟ್ರು ಹೋದ, ಹೋಗ್ಬಿಟ್ಟು ಒಂದು ಟೀ ಕುಡ್ಕೊಂಡು ಬೀಡಿ ಸೆಕೆಂಡ್ ಬಂದು ಕೂತ್ಕೊಂಡು ನೋಡ್ತಾನ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಕಿಟಕಿ ಸೀಟ್ ಹಿಡ್ಕೊಂಡು ಅಲ್ಲೇ ಕೂತೋಳ ಇವ. ನೋಡ್ದೆ, ಇನ್ನೇನು ಕೇಳಂಗಿದ್ದ, ಕೆಳಗಿದ್ದದ ಅಕ್ಕನ್ನ ಕೇಳಂಗಿಲ್ಲ. ಆಯ್ತು, ಇನ್ನೇನು ಮಾಡಂಗಿದ್ದು, ಎಲ್ಲಿಗೆ ಹೋಗ್ಬೇಕವ್ವ ಅಂದ. ಮಳವಳ್ಳಿಗೆ ಒಂದು ಟಿಕೆಟ್ ಕೊಡಪ್ಪ ಅಂದ್ಬಿಟ್ಟು ಆಧಾರ್ ಕಾರ್ಡ್ ತೋರಿಸಿದ್ಲು. ಇನ್ನು ಆಧಾರ್ ಕಾರ್ಡ್ ತೋರಿಸಿದ್ಮೇಲೆ ಇನ್ನೇನು ಮಾಡಂಗಿದ್ದವ? ಪುಂಗಿ ನೋಡೋದು ನಾಗರಾವನಂಗ ಸೀಟ್ ನಡಕ್ಕೆ ನುಕ್ಕಬೇಕಷ್ಟೇ ಕಂಡಕ್ಟ್ರು. ಅಂಥ ಪರಿಸ್ಥಿತಿ ಈಗಿರೋದು. ಇನ್ನೇನು ಮಾಡೋದು, ಮಳವಳ್ಳಿಗೆ ಒಂದು ಟಿಕೆಟ್ ಕೊಟ್ಟ. ಸರಿ, ಮಳವಳ್ಳಿಗೆ ಹೋಯ್ತು ಬಸ್ಸು. ಮಳೆ ಹಿಂಗೆ ಹುಯ್ತಾನೆ ಅದ. ಮಳವಳ್ಳಿಗೆ ಬಸ್ ಹೋಯ್ತು. ಅಲ್ಲಿ ಹೋಗಿ ಇಳಿಸ್ತಾ ಹೋಗಿ ಊಟ ಗೀಟ ಮಾಡ್ಕೊಂಡ್ ಬಂದ. ಬಂದು ನೋಡ್ತಾನೆ, ತಿರ್ಗಾ ಅದೇ ಸೀಟಿಗೆ ಕಿಟಕಿ ಪಕ್ಕ ಸೀಟ್ ಇಟ್ಕ ಕೂತೋಳ. ಎಲ್ಲಿ ಹೋಗ್ಬೇಕಕ್ಕ ಅಂದ. ಇವಳು ಹೋಗ್ಬೇಕಪ್ಪ ಮೈಸೂರು ಟಿಕೆಟ್ ಕೊಡು ಅಂದ್ಲು. ಅವನು ನೋಡ್ದ, ಅಲ್ಲ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನಾನು ನೋಡ್ತಾ ಇದ್ದೀನಿ ಬೆಳಿಗ್ಗೆಯಿಂದ ಮೈಸೂರು ಮಳವಳ್ಳಿ ಮಳವಳ್ಳಿ ಮೈಸೂರು ಸುಮ್ಮನೆ ಓಡಾಡ್ತಾ ಇದೆಯಲ್ಲ, ಕರೆಕ್ಟಾಗಿ ಹೇಳವ ನೀ ಎಲ್ಲಿಗೆ ಹೋಗ್ಬೇಕು, ಯಾವ ಊರಿಗೆ ಹೋಗ್ಬೇಕು ನೀನು, ಎಲ್ಲಿ ಇಳಿಬೇಕು ನೀನು, ಅಲ್ಲ ಮೈಸೂರಿಗೂ ಮಳವಳ್ಳಿಗೂ ಸುಮ್ಮನೆ ಓಡಾಡ್ತಾ ಇದೆಯಲ್ಲ ಅಂದ. ಏನೂ ಇಲ್ಲ ಕಣಪ್ಪ, ನಮ್ಮೂರು ಮಳವಳ್ಳಿ ಮೈಸೂರು ಪಕ್ಕದಲ್ಲಿರೋ ಅಂತ ಬನ್ನೂರು. ಮಳ ಶುರುವಾಗೋಗದ, ಇಳಿದು ಮನಗೋಗ ಗಂಟ ನೆನಕ ಬಿಡ್ತೀನಿ, ಮಳ್ಳಿಲ್ಲ ಗಂಟ ಟಿಕೆಟ್ ಹರಿತಾ ಇರೋದು ಸುಮ್ಮನೆ ಸದ್ದು ಮಾಡಿದೆ ಅಂದ್ಲಂತವ. ಹಾಂ, ಹಿಂಗೆ ಓಡಾಡಿದ್ಲಂತ, ನಿಜವಾಗಿ ಓಡಾಡಿದ್ದಂಥದ್ದು ಅದು ಅಲ್ವಾ, ಕೊಡ್ಲೇಬೇಕು. ಇನ್ನೇನು ಮಾಡಾಗಿದ್ದು ಹೇಳದ್ನಲ್ಲ. ಹಾಂ, ಹಂಗಾಗದ ಈಗ. ಯಾರೋ ಕೊಳ್ಳಾಗದಲ್ಲಿ ಪುಣ್ಯಾತ್ಕಿತ್ತಿ ಡೋರ್ ಕಿತ್ ಕಂಡಕ್ಟರ್ ಕೈ ಕೊಟ್ಟಿದ್ಲು. ಹಾಂ, ಒಗ್ಯೋ ಮಾತ್ಮಲ್ಲಯ್ಯ ಅಂತ ದೊಡ್ಡ ತೇರನ್ ಗೊದಮ್ ಹೊತ್ಕೊಂಡು ಹೋಗಲ್ವ, ಹಂಗೆ ಹೊತ್ಕೋಯ್ತಿದ್ದ ಅವ. ಇನ್ನೊಬ್ಳು ಡ್ರೈವರ್ ಸೀಟ್ ಮೇಲೆ ಕೂತಿದ್ಲು, ನಾನೇ ಬಿಟ್ಕೋಯ್ತೀನಿ ಬಸ್ಸ ಅಂತ, ಸೀಟ್ ಸಿಕ್ಕಿಲ್ಲ ಅಂತ. ಇದನ್ನೆಲ್ಲ ಬಿಟ್ಬಿಡಿ, ಮೈಸೂರು ಬಸ್ ಸ್ಟ್ಯಾಂಡ್ಗೆ ಒಬ್ಳು ಅಪ್ಲಿಕೇಶನ್ ಕೊಟ್ಟಿದ್ಲು. ನಮ್ಮ ಸಂಘದವರು, ನಮ್ಮ ಸ್ನೇಹಿತರು, ನಮ್ಮ ಬಂಧು, ನಮ್ಮ ಬಳಗ ಎಲ್ಲ ಸೇರಿ ಒಟ್ಟು ಐವತ್ಮೂರು ಜನ ಹೆಂಗಸರಿದ್ದೀವಿ. ಈ ಐವತ್ಮೂರು ಜನದ ಹೆಂಗಸರಿಗೂ ಒಂದು ಬಸ್ ಕೊಟ್ಬಿಡಿ, ಹೆಂಗೋ ಫ್ರೀ ತಾನೆ, ಒಂದು ಬಸ್ ಕೊಟ್ಬಿಡಿ. ಈ ಬಸ್ ಕೊಟ್ಬಿಟ್ರೆ ನಾವು ಧರ್ಮಸ್ಥಳ, ಶೃಂಗೇರಿ, ಹೊರನಾಡು, ಕಟೀಲು, ದುರ್ಗಾ ಪರಮೇಶ್ವರಿ ಎಲ್ಲ ನೋಡ್ಕೊಂಡು ಆದಷ್ಟು ಒಂದು ಹದಿನೈದು ದಿನ ಸುತ್ಕೊಂಡು ಡ್ರೈವರು ಕಂಡಕ್ಟರ್ ಊಟ ಕೊಡ್ಸ್ಕೊಂಡು ಕರ್ಕೊಬತ್ತೀವಿ. ನೀವೇನು ತಲೆ ಕೆಡಿಸ್ಕೊಬೇಡಿ, ಹೆಂಗೂ ಫ್ರೀ ಅಲ್ವಾ, ಕೊಟ್ಬಿಡಿ ಹದಿನೈದು ದಿನಕ್ಕೆ ನಮಗೆ ಒಂದು ಬಸ್ಸ ಅಂತ ಹೇಳಿ ಟಿಕೆಟ್ ಬರ್ಕೊಟ್ಟಿದ್ಲು, ಚೀಟಿ ಬರ್ಕೊಟ್ಟಿದ್ಲು ಅಂತ ಪುಣ್ಯದ್ಗತಿ. ಹಾಂ, ಟಿ ಸಿ ಮಿಷಿನ್ ಎತ್ಕೊಂಡ್ಬಂದ್ಬಿಟ್ಟಿದ್ನಂತ. ಯಾವ್ದ ಟಿಕೆಟ್ ಹರಿತಾರಲ್ಲ machine, A T M machine, ಅದನ್ನೇ ಎತ್ಕೊಂಡ್ಬಂದಿದ್ನಂತ. ಹಂಗ
ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಹಂಗಾಗೋಯ್ತವ ಪರಿಸ್ಥಿತಿ. ಕಾನೂನು ಹಂಗದ, ಈಗ ಏನು ಮಾಡಂಗಿದ್ದು, ಈಗೇನು ಮಾಡೋಕ್ಕಾಗೋದಿಲ್ಲ. ಎಲ್ಲ ಅವ್ರದ್ದೇ ಆರ್ಭಟ, ಆಡಳಿತ ಎಲ್ಲ ಅವ್ರದ್ದೇ. ಏ ಅಕ್ಕಿ ದುಡ್ಡು ಅವ್ರಿಗೆ, ಎರಡು ಸಾವಿರ ದುಡ್ಡು ಅವ್ರಿಗೆ, ಬಸ್ಸು ಫ್ರೀ ಅವ್ರಿಗೆ. ಮೊನ್ನೆ ನಮ್ಮ ಕೀಬೋರ್ಡ್ ಮಾಸ್ಟರ್ ಕೀಬೋರ್ಡ್ನ ಕಿಟಕಿಯಿಂದ ಆಚೆ ಕೆಸ್ಬಿಟ್ಟಿದ್ದಂಥದ್ದು ಅವಳು.
ಅದ್ಯಾಕ ಅಂತಂದ್ರೆ ಬರೀ ಹೆಂಗಸರಿಗೆ ಬಿಟ್ಟಿರೋದು ಬಸ್ಸ, ನೀವೇ ತೆಗೆದ್ಕೊಂಡು ಕೂತಿದ್ರಿ ಗಂಡಸರು ಅಂತ.
No comments, no comments. ಇಲ್ಲ ಸರ್.
ಹಾಂ, ಮತ್ತೆ ಈಗ ನಮ್ಮ ತಬಲಾ ಮಾಸ್ಟ್ರು ಅದೇ ಜಗಳ, ಎರಡು ಬ್ಯಾಗ್ ತರೋಕ್ಕಾಗಲ್ಲ, ನಾವು ಒಂದೇ ಬ್ಯಾಗ್ ತರೋದು, ಒಂದು ಡಗ್ಗ ನೀವೇ ತೆಗೆದಿಟ್ಕೊಳ್ಳಿ ಅಂದ್ಬಿಟ್ಟು ಆರು ಸಾವಿರ ಕೊಟ್ಬಿಟ್ಟು ಒಂದು ಡಗ್ಗ ತಂದು ಮಡಗಿದ್ದೀನಿ ಈಗ ನಾನು.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಎಲ್ಲ ಫ್ರೀ ಬಸ್ಸು.